ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕರ್ನಾಟಕ ದರ್ಶನ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಕರ್ನಾಟಕ ದರ್ಶನ ಕಾರ್ಯಕ್ರಮವನ್ನ belagaviಯ ಉಪನಿರ್ದೇಶಕರ ಆದೇಶ ಪ್ರಕಾರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು bailhongal ಇದರ ಅಡಿಯಲ್ಲಿ ತಾಲೂಕಿನ ಆಯ್ದ ಪ್ರೌಢಶಾಲೆಗಳ ತೊಂಬತ್ತೆರಡು ವಿದ್ಯಾರ್ಥಿಗಳು ಪ್ರವಾಸಕ್ಕೆ ಆಯ್ಕೆಯಾಗಿದ್ದರು. ಈ ಎಲ್ಲ ವಿದ್ಯಾರ್ಥಿಗಳಿಗೆ ಇಂದು bailhongal ನಗರದಿಂದ ಐದು ದಿನಗಳ ಪ್ರವಾಸಕ್ಕೆ ಶುಭ ಕೋರಿ ಬಸ್ಸನ್ನ ಪೂಜೆ ಮಾಡಿ ಮಕ್ಕಳನ್ನ ಶೈಕ್ಷಣಿಕ ಅಧ್ಯಯನ ಪ್ರವಾಸಕ್ಕೆ ಕಳುಹಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬಸ್ಗೆ ಪೂಜೆಯನ್ನ ನೆರವೇರಿಸಿ ಮಾತನಾಡಿದರು. ಪಠ್ಯದಲ್ಲಿ ತಾವು ಕಲಿತ ಕಲಿಕಾಂಶಗಳಿಗೆ ಸಂಬಂಧಿಸಿದಂತೆ ಬಾದಾಮಿ ಚಾಲುಕ್ಯರು, ವಿಜಯನಗರ ಸಾಮ್ರಾಜ್ಯ ಹಾಗೂ ಬನವಾಸಿ, ಶಿರಸಿ, ಗೋಕರ್ಣ ಇದರ ಇತಿಹಾಸ ಅರಿತುಕೊಳ್ಳಲು ಮತ್ತು ಇತರೆ ಪ್ರೇಕ್ಷಣೀಯ ಸ್ಥಳಗಳಿಗೆ ನಿಮ್ಮನ್ನು ಐದು ದಿನಗಳವರೆಗೆ ಪ್ರವಾಸ ಕಳಿಸುತ್ತಿದ್ದು, ಅವುಗಳನ್ನು ವೀಕ್ಷಿಸಿ ಅವುಗಳ ಬಗ್ಗೆ ಹೆಚ್ಚಿನ ಜ್ಞಾನವನ್ನ ಪಡೆದುಕೊಳ್ಳಬೇಕು ಎಂದರು. ಮತ್ತು ಮಾರ್ಗದರ್ಶಿ ಶಿಕ್ಷಕರು ಹೇಳುವಂತಹ ಮಾತುಗಳನ್ನ ಕಡ್ಡಾಯವಾಗಿ ಕೇಳಬೇಕು, ಯಾವುದೇ ಕಾರಣಕ್ಕೂ ಪ್ರವಾಸದಲ್ಲಿ ಅಶಿಸ್ತು ತೋರಬಾರದು ಎಂದು ತಿಳಿ ಹೇಳಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕ್ಷೇತ್ರ ಸಮನ್ವಯಾಧಿಕಾರಿಗಳು ಮಾತನಾಡಿ, ಸರ್ಕಾರ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಹಾಗೂ ಸ್ಕೌಟ್ಸ್ ಗೈಡ್ಸ್ ಮಕ್ಕಳಿಗೆ ಈ ಪ್ರವಾಸವನ್ನ ಪ್ರೌಢಶಾಲಾ ಹಂತದಲ್ಲಿ ಕೈಗೊಂಡಿದ್ದು, ಶಾಲೆ ಮುಖ್ಯೋಪಾಧ್ಯಾಯರುಗಳ ಮೂಲಕ ಆಯ್ಕೆಯಾಗಿರುವಂತಹ ಈ ಮಕ್ಕಳಿಗೆ ಕರ್ನಾಟಕ ರಾಜ್ಯದ ಒಂದು ರಾಜ್ಯ ಹಲವು ವಿಸ್ಮಯಗಳನ್ನ ಹಾಗೂ ಸಾಂಸ್ಕೃತಿಕ ವೈಭವವನ್ನ ನೋಡಲು ಹೆಮ್ಮೆ ಪಡಲು ನಿಮ್ಮನ್ನು ಅಧ್ಯಯನಕ್ಕಾಗಿ ಕಳಿಸಲಾಗುತ್ತಿದೆ ಎಂದು ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಅಜ್ಜಪ್ಪ ಅಂಗಡಿ ಸೇರಿದಂತೆ ಮಕ್ಕಳಿಗೆ ಎಲ್ಲರೂ ಶುಭಾಶಯಗಳನ್ನ ತಿಳಿಸಿ ನೋಡಲ್ ಕಾಮ್ಕರ್ ಹಾಗೂ ಕಚೇರಿ ಡಿಇಒ ಶ್ರೀಶೈಲ್ ಹಿರೇಮಠ ಹಾಗೂ ಬಿಆರ್ಪಿ ರಾಮಕೃಷ್ಣ ಮಾದರ್ ಶುಭಾಶಯ ಕೋರಿದರು. ಮಾರ್ಗದರ್ಶಿ ಶಿಕ್ಷಕರಾದ ಜಿಕೆ ಸುಲ್ತಾನ್ ಭಾಯ್, ರಮೇಶ್ ಇಂಗಳಗಿ, ಎಸ್ಆರ್ ಮೆಳವಂಕಿ, ಶ್ರೀಮತಿ ಶಿಂತ್ರಿ ಚಲವಾದಿ ಬಾಗಲಕೋಟ ಮಕ್ಕಳ ಜೊತೆ ಮಾರ್ಗದರ್ಶನ ಮಾಡಲು ಪ್ರವಾಸವನ್ನ ಕೈಗೊಂಡಿದ್ದಾರೆ.